ಗಾಡಿ ಒಂದ್ಸಲ ಸರ್ವಿಸಿಗೆ ಹೋದ್ರೆ ಮೂರು ದಿನ ತೆಗಿತಾರೆ ಅವರು. ಅದೇ ಮೂರು ದಿನ ಮಾತ್ರ ರ್ಯಾಶ್ ಓಡಿಸಿದ್ರೆ, ಜಾಸ್ತಿ ರ್ಯಾಶ್ ಮಾಡಿದ್ರೆ ಸರ್ ಹೊಂಡದಲ್ಲೆಲ್ಲ ಸಸ್ಪೆನ್ಷನ್ ಕೆಲಸ ಬರ್ತದೆ.
ಓಕೆ
ಅದು ಬೆಳಿಗ್ಗೆ ಅಂದ್ರೆ ಏಳುವರೆಗೆ ಅಲ್ಲಿ ಟಚ್ ಆಗಬೇಕು, ಏಳುವರೆ ನಂತರ ನೋ ಎಂಟ್ರಿ.
ಓಕೆ ಹಾಂ ಓ
ನಿಮ್ಮ ಚಾನಲೆಲ್ಲ ಒಳ್ಳೆ ಇದು ಮಾಡ್ತಾ ಮೇಂಟೈನ್ ಮಾಡ್ತಾ ಇದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ. ಎಲ್ಲ ಹೈದರಾಬಾದಲ್ಲಿ ಸಹ ಒಳ್ಳೆ ನೋಡ್ತಾ ಇದ್ದಾರೆ ಉಡುಪಿದು ಚಾನಲ್ನವ್ರದ್ದು
ಹಾಗೆಯೇ ರೇಷ್ಮಾ ಟೂರಿಸ್ಟ್ ಅಂತ ಇದರಲ್ಲಿ ಲೋಗ ಇದೆ.
ಅಂತ ಕರೆಕ್ಟ್ ಗೊತ್ತಿಲ್ಲ, ಆದ್ರೆ ಮ್ಯಾಕ್ಸಿಮಮ್ ಒಂದು ಶೋರೂಮಿಗೆ ಹೋದ್ರೆ ಒಂದು ಪಿ ಪವರ್ ಜಾಸ್ತಿ, ಪಿಕಪ್ ಎಲ್ಲ ಟೈಮಿಂಗ್ ಪಿಕಪ್ ಮಾಡ್ಲಿಕ್ಕೆ ಆಗುತ್ತೆ.
ಹೇಳ್ತಾರೆ ಪಿಕಪ್ ಜಾಸ್ತಿ. ಹಾಂ
ಮೇಂಟೆನೆನ್ಸ್ ಕರೆಕ್ಟ್ ಮಾಡಿದರೆ ಮೇಂಟೆನೆನ್ಸ್ ಬರೋದಿಲ್ಲ.
ಹಾಂ ಹಾಯ್ ಹಲೋ ನಮಸ್ತೆ, welcome back to the channel Madhan Manipal. ಇದೊಂದು ಅನ್ಎಕ್ಸ್ಪೆಕ್ಟೆಡ್ ಬ್ಲಾಗ್. ಯಾಕೆ ಹೇಳಿದರೆ ಇದು ಬಸ್ ಬ್ಯಾಂಗ್ಳೂರಿಂದ ಹೈದರಾಬಾದಿಗೆ ಹೋಗುವಂತಹ ಈ ಒಂದು ಬಸ್ ಇವತ್ತು ಉಡುಪಿಗೆ ಬಂದಿದೆ. ಯಾಕಂತ ಹೇಳ್ತೀರಾ? ಇದು ನಾನು ಹೇಳುವುದಿಲ್ಲ, ಈ ಬ್ಲಾಗನ್ನು ನೀವು ಫುಲ್ಲು ನೋಡಿ. ಏನಂತ ಇದರ ಬಗ್ಗೆ ನಮ್ಮ ಡ್ರೈವರ್ ಅಣ್ಣ ಇದ್ದಾರೆ, ಅವರೇ ಕೊಡ್ತಾರೆ ಏನಂತ ನೋಡಿ. ಸರ್ ನಮಸ್ತೆ.
ಹಾಂ ನಮಸ್ತೆ,
ಸರ್ ನಿಮ್ಮ ಹೆಸರು?
ಫಜಲ್ ಅಂತ, ಹಾಂ
ಯಾವ ಊರು ಸರ್ ನಿಮ್ಮದು?
ಕಾರ್ಕಳ.
ಕಾರ್ಕಳ.
ಹಾಂ,
ಸರ್ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಡ್ರೈವಿಂಗ್ ಫೀಲ್ಡ್ ಬಂದೊಂದು ಮೂವತ್ತೈದು ಮೇಲೆ ಆಯಿತು.
ಮೂವತ್ತೈದು ವರ್ಷ ಆಯಿತು.
ಹೌದು, ಮೂವತ್ತೈದು ವರ್ಷ ಮೇಲೆ ಆಯಿತು.
ಅಂದರೆ ಬಸ್ಸಲ್ಲೇ ಇದ್ವಾ ಅಥವಾ ಲಾರಿ ಅಥವಾ ಏನಾದರೂ?
ಬಸ್ಸು ಬಸ್ಸೇ ಬಸ್ಸೇ
ಬಸ್ಸಲ್ಲೇ ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್. ರೇಷ್ಮಾದಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್?
ಒಂದು ಐದು ವರ್ಷ ಆಯ್ತು ಅಂತ, ನಾಲ್ಕೈದು ವರ್ಷ ಆಗಿರ್ಬೇಕು.
ಹಾಂ ಓಕೆ ಸರ್, ನೀವು ಫಸ್ಟಿಗೆ ಬಿಟ್ಟಂಥ ಬಸ್ ಯಾವುದು?
ಫಸ್ಟಿಗೆ ಬಿಟ್ಟಂಥ ಬಸ್ಸು ನಾನು ರೂಟ್ ಬಸ್ಸಲ್ಲಿದ್ದೆ ಫಸ್ಟು,
ಯಾವ ರೂಟಲ್ಲಿದ್ರಿ?
ಇಲ್ಲೇ ಉಡುಪಿ ಕಾರ್ಕಳ.
ಹಾಂ
ಆಮೇಲೆ ಕಲ್ಲಡದಲ್ಲಿದ್ದೆ,
ಓಕೆ, ಕಲ್ಲಡ ಲಾಂಗ್ ರೂಟ್ ಗಾಡಿ ಅದು.
ಅದು ಹನ್ನೆರಡು ವರ್ಷ ಇದೆ.
ಎಲ್ಲಿ ಹೋಗ್ತಿದ್ದದ್ದು ಅದು ಗಾಡಿ? ಕಲ್ಲಡ,
ಅದು ತ್ರಿವಾಂಡ್ರಮಿಂದ ಹೈದರಾಬಾದ್.
ಹೈದ್ರಾಬಾದ್ ಅಲ್ವಾ? ಸರ್ ನೀವು ಲಾಂಗ್ ರೂಟಲ್ಲಿ ಅಂತ ಹೇಳಿದ್ರಲ್ಲ, ಎಕ್ಸ್ಪ್ರೆಸ್ ಬರೋಕ್ಕಿಂತ ಮೊದಲು ಇದ್ರ ಅಥವಾ ನಂತರ ಇದ್ದದ?
ಅದು ನಂತರನೇ ಪೂರ. ಆಮೇಲೆ ಎಕ್ಸ್ಪ್ರೆಸ್ಸಲ್ಲಿ ಒಂದು ಎರಡು ವರ್ಷ ಮಾತ್ರ ಅಷ್ಟೆ.
ಹಾಂ, ಎಕ್ಸ್ಪ್ರೆಸ್ಸಿಂದ ಲಾಂಗ್ ರೂಟಿಗೆ ಹೋಗುವಾಗ ಹೇಗೆ ಆಯ್ತು ಸರ್? ಯಾಕೆ ಹೇಳಿದ್ರೆ ಎಕ್ಸ್ಪ್ರೆಸ್ಸಲ್ಲಿ ಡೈಲಿ ಮನೆಗೆ ಹೋಗ್ತೀರಾ ನೀವು?
ಆ ಎಕ್ಸ್ ಎಕ್ಸ್ಪ್ರೆಸ್ಸಿಂದ ಫಸ್ಟ್ ನಾನು ವಿಶಾಲಲ್ಲಿದ್ದದು.
ಹಾಂ
ಬಸ್ ಲೈನಿಗೆ ಬಂದಮೇಲೆ ಎಂಬತ್ತೊಂಬತ್ತರಲ್ಲೇನ ವಿಶಾಲಿಗೆ ಬಂದದ್ದು. ವಿಶಾಲ್ ನಂತರ ಆಮೇಲೆ ಅಲ್ಲೇ ಬ್ಯಾಂಗ್ಳೂರು ಗಾಡಿಗೆ ಹೋಗಿದ್ದು.
ಹಾಂ, ಅಲ್ಲಿಂದಲೇ.
ಹೌದು,
ಸರ್ ಹೇಗೆ ಆಯಿತು ಎಕ್ಸ್ಪ್ರೆಸ್ಸಿಂದ ಲಾಂಗ್ ರೂಟಿಗೆ ಗಾಡಿ ಬರುವಾಗ?
ಪರವಾಗಿಲ್ಲ, ಹಾಗೆ ನೈಟ್ ಜರ್ನಿ ಅಲ್ಲ ಸ್ಟಾರ್ಟಿಂಗ್.
ಹಾಂ ಸರ್, ಇದು ಭಾರತ್ ಬೆಂಜ್ ಗಾಡಿಯಾ?
ಹೌದೌದು,
ಹೇಗೆ ಸರ್ ಭಾರತ್ ಬೆಂಜ್ ಗಾಡಿ?
ಚೆನ್ನಾಗಿದೆ ಈಗ ಲೈಲ್ಯಾಂಡ್ ಮತ್ತು ಟಾಟಾಗಿಂತ ಇದು ಚೆನ್ನಾಗಿದೆ.
ಹೌದಾ? ಏನು ಡಿಫ್ರೆನ್ಸ್ ಇದೆ ಸರ್?
ಡಿಫರೆನ್ಸ್ ಇದರಲ್ಲಿ ಡೀಸೆಲ್ ಮೈಲೇಜ್ ಅದು ಇದೆಲ್ಲ ಒಳ್ಳೆ ಬರ್ತದೆ.
ಎಷ್ಟು ಬರುತ್ತೆ?
ಇದೊಂದು ನಾಲ್ಕು ಬರುತ್ತೆ, ನಾಲ್ಕು ಚಿಲ್ಲರೆ ಬರುತ್ತೆ.
ಲೈಲ್ಯಾಂಡ್ ಎಷ್ಟು ಬರುತ್ತೆ?
ಲೈಲ್ಯಾಂಡ್ ಸಹ ಅದೇ ಸೇಮ್ ಬರ್ತದೆ, ಆದರೆ ಅದು ಆ್ಯಾವ್ರೇಜ್ ಕೊಟ್ಟಾಗೆ
ಹಾಂ ಹಾಗೆ, ಅಂದರೆ ಡ್ರೈವಿಂಗ್ ಮೇಲೆ.
ಡ್ರೈವಿಂಗ್ ಮೇಲೆ ಬರ್ತದೆ.
ಹಾಂ ಹಾಗೆ.
ಇದು ತೆಗಿಲಿಕ್ಕೆ ಜಾಸ್ತಿ ತೆಗಿಬೋದು.
ಓಕೆ.
ಹ್ಞೂ ನಮ್ಮದು ಟೈಮಿಂಗ್ ಇಲ್ಲಾದರೆ ಇದು ಸ್ವಲ್ಪ ನಾಲ್ಕು ನಾಲ್ಕೂವರೆ ಬರುತ್ತೆ.
ಹಾಂ ಹಾಂ ನಾಲ್ಕು ನಾಲ್ಕೂವರೆ. ಇದು ಬ್ಯಾಂಗ್ಳೂರಿಗೆ ಹೋಗುವಂಥ ಗಾಡಿ ಅಲ್ಲ?
ಇದು ಹೈದರಾಬಾದ್.
ಇದು ಹೈದರಾಬಾದ್ ಗಾಡಿಯಾ?
ಹೌದು, ಬ್ಯಾಂಗ್ಳೂರ್ ಹೈದರಾಬಾದ್.
ಹಾಂ, ಎಲ್ಲಿಂದ ಇದು ಹೈದರಾಬಾದ್? ಹಾಂ, ಬ್ಯಾಂಗ್ಳೂರಾಗಿ ಹೈದರಾಬಾದ್ ಹೋಗುದಾ?
ಹೌದು,
ಉಡುಪಿಯಿಂದ ಎಷ್ಟು ಗಂಟೆಗೆ ಬಿಡುತ್ತೆ?
ಈಗ ಎಂಟು ಇಪ್ಪತ್ತಕ್ಕೆ ಬಿಡಲಿ,
ಹಾಂ, ಎಂಟು ಇಪ್ಪತ್ತಿಗೆ ಬಿಟ್ಟರೆ ಬ್ಯಾಂಗ್ಳೂರ್ ಎಷ್ಟು ಗಂಟೆಗೆ ರೀಚ್?
ಬೆಳಿಗ್ಗೆ ಐದೂವರೆ ಹೋಗಿ
ಐದೂವರೆ ಬ್ಯಾಂಗ್ಳೂರ್, ಅಲ್ಲಿಂದ ಹೈದರಾಬಾದ್ ಎಷ್ಟು ಗಂಟೆ ಆಗುತ್ತೆ ರೀಚ್ ಆಗಬೇಕಾದ್ರೆ?
ನೈಟ್ ನೈಟ್ ಹೈದರಾಬಾದ್. ಅಲ್ಲಿಂದ ನಾವು ರಾತ್ರಿ ಹನ್ನೊಂದು ಗಂಟೆ ಹೆಬ್ಬಾಳ ಬಿಡ್ತೇವೆ.
ಓಕೆ.
ಸ್ಟಾರ್ಟಿಂಗ್ ಕಲಸ್ಪಳಂ ತೆಗೆಯುವಾಗ ಏಳುವರೆ ಏಳು ಗಂಟೆ ತೆಗಿತೇವೆ.
ಹಾಂ
ಎಲ್ಲ ಪಿಕಪ್ ಆಗುವಾಗ ಹನ್ನೊಂದು ಗಂಟೆ ಆಗುತ್ತೆ.
ಓಕೆ.
ಬೆಳಿಗ್ಗೆ ಏಳುವರೆ ಹೈದರಾಬಾದ್.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್ ಉಡುಪಿಯಿಂದ
ಎಲ್ಲಿಗೆ?
ಹೈದರಾಬಾದಿಗೆ?
ಉಡುಪಿಯಿಂದ ಆಗುತ್ತೆ ಒಂದು ಸಾವಿರ ಕಿಲೋಮೀಟ್ರ್ ಆಗುತ್ತೆ,
ಒಂದು ಸಾವಿರ ಕಿಲೋಮೀಟ್ರ್ ಆಗುತ್ತಲ್ವಾ?
ಒಂಬೈನೂರು ಕನ್ಫರ್ಮ್.
ಹಾಂ ಹಾಂ. ಇದು ಡೈಲಿ ಇದೆಯಾ ಸರ್ವಿಸ್ ಬಸ್?
ಹೌದು, ಇಲ್ಲಿ ಸರ್ವಿಸ್ ಇಲ್ಲಿ ಇಲ್ಲಿ ಉಡುಪಿಯಿಂದ ಇಲ್ಲ, ಇದು ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ಹೈದರಾಬಾದ್
Daily daily service. ಹಾಂ ಹಾಂ, ಬ್ಯಾಂಗ್ಳೂರಿಂದ ಹೈದರಾಬಾದ್ ಡೈಲಿ ಇದೆ.
Daily regular.
ಹಾಂ, ಉಡುಪಿ.
ಉಡುಪಿಯಿಂದ ಇಲ್ಲ, ಉಡುಪಿಯಿಂದ ಇದು ಇಲ್ಲಿ ಕೆಲಸ ಇದ್ದರೆ ಮಾತ್ರ ಬರೋದು.
ಹಾಂ ಓಕೆ, ಕೆಲಸ ಇದ್ದರೆ ಮಾತ್ರ ಬರೋದು.
ಹೌದು, ಇಲ್ಲಿ ಭಾರತ್ ಬೆಂಚಿಗೆ ಬರೋದು.
ಹಾಂ, ಇವತ್ತು ಕೆಲಸ ಇತ್ತು ಹಾಗೆ.
ನಿನ್ನೆ ಬಂದಿದೆ, ಕೆಲಸ ಮುಗಿಸ್ಕೊಂಡು ಇವತ್ತು ಹೋಗ್ತಾ ಇದ್ದೆ.
ಹಾಂ ಹಾಂ ಹಾಗೆ ಉಡುಪಿಯಿಂದ ಪಿಕಪ್. ಭಾರತ್ ಬೆಂಜ್ ಬಸ್ಸಲ್ಲಿ ಫಿಫ್ತು ಇದೆಲ್ಲ ಇದರಲ್ಲಿ ಫ್ಯೂಚರ್ಸ್ ಎಲ್ಲ.
ಇದು ವಾಲ್ವೋ ಟೈಪೇ ಎಲ್ಲ ಕೊಟ್ಟಿದ್ದಾನೆ, ಎಲ್ಲ ಇದೆಲ್ಲ ವಾಲ್ವೋ ಟೈಪೇ ಕೊಟ್ಟಿದ್ದಾನೆ.
ಹಾಂ ಓಕೆ.
ಆದರೆ ಫ್ರಂಟ್ ಇಂಜಿನ್ ಇದು ಅಷ್ಟೇ.
ಇದು ಎ ಸಿ ಗಾಡಿ ಅಲ್ಲ?
ಎ ಸಿ ಗಾಡಿ,
ಹಾಂ, ಫ್ರಂಟ್ ಇಂಜಿನ್ ಗಾಡಿ ಅಲ್ಲ ಇದು?
ಆ ಫ್ರಂಟ್ ಇಂಜಿನ್ ಇದು ಎ ಸಿ ಗಾಡಿ.
ಇದು ಭಾರತ್ ಬೆಂಜ್ ಅಂತ ಹೇಳಿದ್ರೆ ಸ್ವಲ್ಪ ಪವರ್ ಜಾಸ್ತಿ ಹೇಳ್ತಾರೆ, ಪಿಕಪ್ ಜಾಸ್ತಿ.
ಎಲ್ಲ ಪಿಕ್ ಹಾಂ ಪಿ ಪವರ್ ಜಾಸ್ತಿ, ಪಿಕಪ್ಪು ಎಲ್ಲ ಟೈಮಿಂಗ್ ಪಿಕಪ್ ಮಾಡಲಿಕ್ಕೆ ಆಗುತ್ತೆ.
ಹಾಂ
ಮೇಂಟೆನೆನ್ಸ್ ಕರೆಕ್ಟ್ ಮಾಡಿದರೆ ಮೇಂಟೆನೆನ್ಸ್ ಬರೋದಿಲ್ಲ.
ಹಾಂ. ನೀವು ಕೆಲಸ ಎಲ್ಲ ಶೋರೂಮಲ್ಲೇ ಮಾಡ್ತೀರಾ?
ಶೋರೂಮ್ ಇದೆಲ್ಲ ಶೋರೂಮ್
ಎಲ್ಲ ಎಲ್ಲ ಶೋರೂಮಲ್ಲೇ.
ಅಲ್ಲಿ
ಮೇಂಟೆನೆನ್ಸ್ ಎಲ್ಲ ಹೇಗೆ ಸರ್? ಕಾಸ್ಟ್ಲಿಯಾ ತುಂಬ ಭಾರತ್ ಬೆಂಜ್?
ಮೇಂಟೆನೆನ್ಸ್ ಸ್ವಲ್ಪ ಕಾಸ್ಟ್ಲಿ ಇದು, ಆದರೆ ಬರೋದಿಲ್ಲ.
ಓಕೆ,
Correct time to time service ಎಲ್ಲ ಮಾಡಿದರೆ ಕರೆಕ್ಟ್ ಬರುತ್ತೆ, ಏನು ಮೇಂಟೆನೆನ್ಸ್ ಬರುತ್ತೆ.
ಕರೆಕ್ಟಾ ಸರ್? ಇದರ ಆಯಿಲ್ ಚೇಂಜ್ ಎಲ್ಲ ಹೇಗೆ? ಎಷ್ಟು ಕಿಲೋಮೀಟ್ರಿಗೆ ಒಮ್ಮೆ ಎಲ್ಲ ಆಯಿಲ್ ಚೇಂಜ್?
ಇದು ಐವತ್ತು ಸಾವಿರಕ್ಕೆ ಒಂದ್ಸಲ ಮಾಡ್ತೇವೆ.
ಐವತ್ತು ಸಾವಿರಕ್ಕೆ ಒಂದು ಸಲ.
ಹಾಂ,
ಒಂದ್ಸಲಿ ಐವತ್ತು ಸಾವಿರಕ್ಕೆ ಇಟ್ಟರೆ ನೆಕ್ಸ್ಟ್ ಇನ್ನೊಂದು ಸಲ ಐವತ್ತು ಸಾವಿರಕ್ಕೆ ಇಡಬೇಕಾ?
ಐವತ್ತು ಸಾವಿರಕ್ಕೆ.
ಐವತ್ತೈವತ್ತು ಸಾವಿರಕ್ಕೆ ಆಯಿಲ್ ಚೇಂಜ್ ಮಾಡ್ತೀವಿ ಹಾಗೆ.
ಅದೇ ಮೇಂಟೆನೆನ್ಸ್ ಅದು ಕರೆಕ್ಟ್ ಮಾಡಬೇಕು. ಅದು ಕೆಲವು ಜನ ಏನು ಮಾಡ್ತಾರೆ ಅಂದರೆ ಐವತ್ತು ಸಾವಿರ ಅಲ್ಲ, ಒಂದು ಲಕ್ಷ ತನಕ ಹೊಡಿಸ್ತಾರೆ.
ಓಕೆ.
ಆಗ ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ.
ಹಾಂ, ಇಂಜಿನಿಂದ ಕೆಲಸ ಅದೆಲ್ಲ ಜಾಸ್ತಿ ಬರುತ್ತೆ.
ಅದು ನಮ್ಮದು ಹಬ್ ಗ್ರೀಸ್ ಒಂದು ಲಕ್ಷದ ಟೈಮ್ ಕೊಟ್ಟಿದ್ದಾರೆ, ಇವರು ಐವತ್ತು ಸಾವಿರದಲ್ಲಿ ಮಾಡ್ತಾರೆ.
ಓಕೆ. ಹಾಂ ಹಾಗೆ ಇವರ ಐವತ್ತು ಅಂದರೆ ಅದು ನಮ್ಮ ನಮ್ಮ ಓನರ್ಸ್ ಮಾಡಿದ ಹಾಗೆ.
ಅದೇ ಇವರು ಐವತ್ತು ಸಾವಿರಕ್ಕೆ ಮಾಡಿಬಿಡ್ತಾರೆ, ಯಾಕಂದರೆ ಮೇಂಟೆನೆನ್ಸ್ ಜಾಸ್ತಿ ಬರಬಾರ್ದು.
ಹಾಂ, ಹಾಗೆ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಸರ್.
ಹೌದು.
ಒಂದ್ಸಲಿ ಶೋರೂಮಿಗೆ ಇಟ್ಟರೆ ಎಷ್ಟು ಖರ್ಚು ಬರುತ್ತೆ ಆಯಿಲ್ ಚೇಂಜಿಗೆ?
ಆಯಿಲ್ ಚೇಂಜಿಗೆ ಬರೋದು ಎಷ್ಟಂತ ಕರೆಕ್ಟ್ ಗೊತ್ತಿಲ್ಲ, ಆದರೆ ಮ್ಯಾಕ್ಸಿಮಮ್ ಒಂದು ಶೋರೂಮಿಗೆ ಹೋದರೆ ಒಂದು ಅರವತ್ತೆಪ್ಪತ್ತು ಸಾವಿರ ಬೇಕಂತ.
ಹಾಂ ಹಾಂ, ಅರವತ್ತೆಪ್ಪತ್ತು ಸಾವಿರ ಬೇಕೆ ಅಲ್ವಾ?
ಹಬ್ ಗ್ರೀಸು ಆಯಿಲ್ ಸರ್ವಿಸ್ ಅಂತ ಬರುವಾಗ ಬೇರೆ ಮೇಂಟೆನೆನ್ಸ್ ಇಲ್ಲದೆ ಖಾಲಿ ಹಬ್ ಗ್ರೀಸ್ ಆಯಿಲ್ ಸರ್ವಿಸಿಗೆ ಒಂದು ಐವತ್ತಾರು ಸಾವಿರ ಬೇಕು
ಹಾಂ, ಬೇಕಾಗುತ್ತೆ ಅಲ್ವಾ?
ಹೇಗಾದರೂ.
ಹಾಂ, ಹೇಗಾದರೂ ಅಷ್ಟು ಬೇಕೆ. ಸರ್, ಲೈಲ್ಯಾಂಡ್ ಗಾಡಿ ಬಿಟ್ಟಿದ್ರಾ ನೀವು?
ಹಾಂ, ಲೈಲ್ಯಾಂಡ್ ಬಿಟ್ಟಿದ್ದೇವೆ.
ಹೇಗೆ ಲೈಲ್ಯಾಂಡ್ ಗಾಡಿ ಹೇಗೆ ಸರ್?
ಲೈಲ್ಯಾಂಡ್ಗಿಂತ ಈಗ ಇದು ಓಡಿಸಿ ಓಡಿಸಿ ವಾಲ್ವೋದ ನಾನು ವಾಲ್ವೋ ಸ್ಕ್ಯಾನಿ ಎಲ್ಲ ಓಡಿಸಿ ಓಡಿಸಿದೆ.
ಓ, ವೋಲ್ವೋ ಸ್ಕ್ಯಾನ್ ಎಲ್ಲ ಓಡಿಸಿದ್ದೀರಾ. ನಿಮಗೆ ಒಂದು ಲೈಕ್ ಆದಂತಹ ಗಾಡಿ ಯಾವುದು?
ಅದು ಆದರೆ ಅದು ಇದು ಪರವಾಗಿಲ್ಲ, ಅದು ವಾಲ್ವೋ ಸ್ಕ್ಯಾನಿ ಅಂತ ಪರವಾಗಿಲ್ಲ, ಲೈಲ್ಯಾಂಡ್ಗಿಂತ ಇದು ಬೆಟರ್,
ಓ, ಲೈಲ್ಯಾಂಡ್ಗಿಂತ ಬೆಟರ್ ಹೇಳ್ತೀರಾ?
Bharat Benz better.
ಹೌದಾ? ಏನು ಡಿಫ್ರೆನ್ಸ್ ಸರ್ ನಿಮಗೆ?
ಡಿಫ್ರೆಂಟ್ ಅಂದರೆ ಹಾಗೇನಿಲ್ಲ, ಅದಕ್ಕೆ ಇದಕ್ಕೂ ಡಿಫ್ರೆಂಟ್ ಅಂದರೆ ಒಂದೇ, ಇದು ಪಿಕಪ್ಪಲ್ಲಿ ಎಲ್ಲದರಲ್ಲಿ ಸಸ್ಪೆನ್ಷನ್ ಎಲ್ಲ ಒಳ್ಳೆ ಓಕೆ.
ಹಾಂ, ಚೆನ್ನಾಗಿ ಬರುತ್ತೆ ಒಳ್ಳೆ, ಅಂದರೆ ಟಯರ್ಡ್ನೆಸ್ ಆಗಲ್ಲ ನಿಮಗೆ.
ಹಾಂ ಹೌದು ಹೌದು.
ಅಂದರೆ ಇದು ಲಾಂಗ್ ರೂಟಿಗೆ ಹೋಗುವ ಗಾಡಿ ಒಳ್ಳೆ ಆಗುತ್ತೆ.
ಟೈಮ್ ಪಿಕಪ್ ಮಾಡೋಕ್ಕೆಲ್ಲ ಎಲ್ಲ ಚೆನ್ನಾಗಿದೆ.
ಘಾಟಿ ಸೆಕ್ಷನಲ್ಲೆಲ್ಲ ನಿಮಗೆ ಒಳ್ಳೆ ಯೂಸ್ ಆಗುತ್ತಾ ಪಿಕಪ್ ಇದ್ರದಷ್ಟು?
ಹ್ಞೂ ಪಿಕಪ್ ಹೊಡುತ್ತೆ, ಪರವಾಗಿಲ್ಲ, ಏನಿಲ್ಲ.
ಸರ್, ನಿಮಗೆ ಈ ಗಾಡಿ ಒಂದ್ಸಲಿ ಎಂಪ್ಟಿ ಗಾಡಿ ಹೋಗುವಾಗ ಮತ್ತೆ ಪ್ಯಾಸೆಂಜರ್ ಇರುವಾಗ ನಿಮ್ಗೆ ಏನಾದರೂ ಡಿಫ್ರೆನ್ಸ್ ಗೊತ್ತಾಗುತ್ತಾ?
ಎಮ್ ಟಿ ಗಾಡಿ ಅಂದರೆ ಡಿಫ್ರೆನ್ಸ್ ಏನು ಬರೋದಿಲ್ಲ ಎಮ್ ಟಿ ಗಾಡಿಗೂ ಅದಕ್ಕೂ.
ಓಕೆ.
ಆದರೆ ಎಮ್ ಟಿ ಇದ್ದರೆ ಸೀಟ್ ಕಾಯಿ ಇರೋದಿಲ್ಲಲ್ಲ, ಆ ಟೈಮಲ್ಲಿ ಸ್ವಲ್ಪ ಲೈಟ್ ಏನಾದರೂ ಡಿಫರೆಂಟ್ ಬರ್ಬೋದು, ಅದಕ್ಕಿಂತ ಮೇಲೆ ಯಾವ್ದು ಬರೋದಿಲ್ಲ.
ಅಂದರೆ ಮೈಲೇಜಲ್ಲಿ ಡಿಫ್ರೆನ್ಸ್ ಬರ್ಬೋದಾ?
ಮೈಲೇಜಲ್ಲಿ ಡಿಫರೆಂಟ್ ಬರುತ್ತೆ, ಯಾಕಂದರೆ ಲೋಡ್ ಇರೋದಿಲ್ಲ, ಖಾಲಿ ಇರುತ್ತಲ್ಲ.
ಹಾಂ ಹೌದು, ಖಾಲಿ ಇರೋದಿಲ್ಲಲ್ಲ ಹಾಗೆ. ಲೋಡು ಇದ್ದರೆ ಸ್ವಲ್ಪ ಮೈಲೇಜ್ ಕಡಿಮೆ ಬರುತ್ತೆ.
ಕಾ ಯಾಕಂದರೆ ಖಾಲಿ ಇರುವಾಗ ನಾವೇನು ಮಾಡ್ತೇವೆ, ಟೈಮ್ ನಮಗೆ ಆರಾಮ ಹೋದರೆ ಸಾಕು ಅಂತ ಆರಾಮ ಹೋಗ್ತೇವೆ, ಆವಾಗ ಮೈಲೇಜ್ ಇನ್ನೂ ಜಾಸ್ತಿ ಬರುತ್ತೆ.
ಹಾಂ, ಜಾಸ್ತಿ ಬರುತ್ತೆ
ಇಲ್ಲದಿದ್ದರೆ ಇದು ಬೆಳಿಗ್ಗೆ ಹೋಗಲೇಬೇಕು ಐದೂವರೆಗೆ, ಟ್ರಾಫಿಕ್ ಜಾಮ್ ಆಯಿತು, ಈ ಟೈಮಲ್ಲೆಲ್ಲ ಸ್ವಲ್ಪ ಡೀಸೆಲ್ ಜಾಸ್ತಿ ಹೋಗುತ್ತೆ.
ಹಾಗೆ. ಎಷ್ಟು ಲೀಟ್ರ್ ಡೀಸೆಲ್ ಹೋಗ್ತದೆ ಸರ್ ನಿಮಗೆ ಉಡುಪಿ ಟು ಹೈದ್ರಾಬಾದಿಗೆ?
ಇದು ಉಡುಪಿ ಟು ಹೈದ್ರಾಬಾದ,
ಹಾಂ, ಅಲ್ಲ ನೀವು ಮಾಮೂಲಿ ಎಲ್ಲಿಂದ ಬಿಡುದು ಗಾಡಿ?
ನಾವು ಬ್ಯಾಂಗ್ಳೂರಿಂದ ಹೈದ್ರಾಬಾದ್ ಬಿಡೋದು.
ಓಕೆ.
ಅದಕ್ಕೆ ನಮಗೆ ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತೈದು ಅಷ್ಟೇ ಅವರೇಜ್ ನಿಲ್ಲುತ್ತೆ.
ಹಾಂ,
ಆರುನೂರು ಅಂದರೆ ಸಾವಿರದ ಮುನ್ನೂರು ಕಿಲೋಮೀಟ್ರ್.
ಓಕೆ. ಸಾವಿರದ ಹಾಂ, ಟೈಮಿಂಗ್ ಇಲ್ಲದೆ ಎಕ್ಸ್ಪ್ರೆಸ್.
ಟೈಮಿಂಗ್ ಟೈಮಿಂಗ್ ಇಲ್ಲದೆ ಟೈಮಿಂಗ್ ಹೌದು, ನಾನ್ ಸ್ಟಾಪ್ ಹೋಗೋದು.
ಹಾಂ, ನಾನ್ ಸ್ಟಾಪ್ ಅಲ್ವಾ?
ಹಾಂ, ಅಂದರೆ ಹೌದು, ಒಬ್ಬರೇ.
ಅಂದರೆ ಒಬ್ಬರೇ ಡ್ರೈವರ್ ಇರ್ತಾರಾ? ನೀವು ಒಬ್ಬರೇ ಇರ್ತೀರಾ?
ಅದು ಬೆಳಿಗ್ಗೆ ಅಂದರೆ ಏಳುವರೆಗೆ ಅಲ್ಲಿ ಟಚ್ ಆಗಬೇಕು, ಏಳುವರೆ ನಂತರ ನೋ ಎಂಟ್ರಿ.
ಓಕೆ. ಹಾಂ, ಓ ಆ ಥರ ಇದೆಯಾ?
ಹೌದು, ಹನ್ನೊಂದು ಗಂಟೆ ಬಿಟ್ಟು ಬೆಳಿಗ್ಗೆ ಏಳುವರೆಗೆ ಟಚ್ ಆಗಬೇಕು.
ಹಾಂ, ಅದ್ಯಾಕೆ ಸರ್ ಅಲ್ಲಿ ನೋ ಎಂಟ್ರಿ?
ಒಳಗೆ ಸಿಟಿ ಒಳಗೆ ಅವ್ರು ನೋ ಎಂಟ್ರಿ ಮಾಡಿದ್ದಾರೆ ಬಸ್ಸುಗಳಿಗೆಲ್ಲ,
ಇನ್ ಕೇಸ್ ಸ್ವಲ್ಪ ಲೇಟ್ ಆದರೆ ನಾವು ಹೋಗ್ಬೇಕಾದ್ರೆ?
ಹೊರಗೆ ನಿಲ್ಲಿಸ್ಬೇಕು, ಒಳಗೆ ಬಿಡೋದಿಲ್ಲ ಪೊಲೀಸ್ನವರು, ಒಳಗೆ ಎಂಟ್ರಿ ಕೊಡೋದಿಲ್ಲ.
ಓ, ಆ ಥರ ಎಲ್ಲ ಇದೆ.
ಹೌದು.
ಓಕೆ.
ಮತ್ತೆ ರಾತ್ರಿ ಹತ್ತು ಗಂಟೆಗೆ
ಆ ಥರ ಏನಾದರೂ ಆಗಿದೆ ನಿಮ್ಮ ಒಂದು ಇಷ್ಟು ವರ್ಷ?
ಆಗಿದೆ. ಲಾಸ್ಟ್ ಟೈಮ್ ಈಗ ಅಲ್ಲಿ ಒಂದು ಟ್ರಾಫಿಕ್ ಜಾಮ್ ಆಗಿ ಲೇಟ್ ಆಯಿತು.
ಓಕೆ,
ಆದರೆ ನಾವು ಸಿಗ್ನಲ್ ಹೊಡ್ಕೊಂಡು ಹೋಗಿ ಹೋಗಿದೆ.
ಏನು ತೊಂದರೆ ಆಗಲಿಲ್ಲ.
ಫೈನ್ ಒಂದು ಎರಡೂವರೆ ಸಾವಿರ ಫೈನ್ ಹೊಡೆದಿದ್ದಾರೆ.
ಹಾಂ, ಮತ್ತೆ ಕರೆಕ್ಟ್ ಟೈಮಲ್ಲಿ ರೀಚ್ ಆದ್ರಿ ನೀವು.
ಹಾಂ,
ಯಾಕೆ ಹೇಳಿದ್ರೆ ಪ್ಯಾಸೆಂಜರ್ ಇರ್ತಾರಲ್ಲ, ಅವರಿಗೆ ತೊಂದರೆ ಆಗ್ಬಾರ್ದಲ್ಲ.
ಅವರಿಗೆ ಇಲ್ಲಾಂದರೆ ನಾವು ಅಲ್ಲಿಂದ ಗಚ್ಚಿಬೌಲಿಯಲ್ಲಿ ಇಳಿಸಿ ಔಟ್ರಲ್ಲಿ ಅವರಿಗೆ ಹೇಳ್ತೇವೆ ಫಸ್ಟ್.
ಓಕೆ,
ಲೇಟ್ ಆದರೆ ಅವರಿಗೆ ಗೊತ್ತುಂಟು ನೋ ಎಂಟ್ರಿ ಅಂತ, ಕಸ್ಟಮರ್ಸಿಗೆಲ್ಲ ಗೊತ್ತುಂಟು.
ಹಾಂ ಹಾಗೆ, ಹಾಂ ಓಕೆ,
ಟ್ರಾಫಿಕ್ ಜಾಮ್ ಆದ ಕೂಡಲೇ ನಾವು ಆಲ್ರೆಡಿ ಅವರಿಗೆ ಮೆಸೇಜ್ ಮಾಡ್ತೇವೆ ಒಳಗಡೆ ಡೋರ್ ಓಪನ್ ಮಾಡಿ ನಾವು ಟ್ರಾಫಿಕ್ ಜಾಮ್ ಆಗಿದೆ, one hour two hour delay ಆಗ್ತದೆ.
ಹಾಂ ಹಾಂ ಆ ಥರ ಆಗ್ತದಂತ. ಸರ್, ಇದು ಇವಾಗ ನೀವು ಹೇಳ್ದಾಗೆ ಆ ಶೋರೂಮಿಗಂತ ನೀವು ಅಲ್ಲಿಂದ ಇಲ್ಲಿಗೆ ಬಂದದಾ?
ಹೌದು, ಕೆಲಸಕ್ಕೆ.
ಓ, ಶೋರೂಮಿಗೆ ಅಂತಾನೆ.
ಹೌದು, ಬೆಂಗಳೂರಲ್ಲಿದೆ, ಕೆಲಸ ಸರಿಯಾಗಲ್ಲ ಅಂತ ಇಲ್ಲಿ ಬರೋದು.
ಅಲ್ಲಿ ಇಲ್ವಾ ಸರ್ ಶೋರೂಮ್? ಓ, ಅಂದ್ರೆ ನಮ್ಮ ಊರಿದು ಆ ಶೋರೂಮ್ ಅಷ್ಟೊಂದು ಚೆನ್ನಾಗಿದೆ, ಒಳ್ಳೆ ಕೆಲಸ.
ಹಾಂ, ಇಲ್ಲಿ ಇಲ್ಲಿ ಶೋರೂಮಲ್ಲಿ ಒಳ್ಳೆ ಕೆಲಸ ಮಾಡಿ ಕೊಡ್ತಾರೆ.
ಓಕೆ,
ಬೆಂಗಳೂರಲ್ಲಿ ಸರಿ ಆಗೋದಿಲ್ಲ, ಮೂರು ಮೂರು ದಿನ ಅಲ್ಲೂ ತಗೊಳ್ತಾರೆ. ಗಾಡಿ ಒಂದ್ಸಲ ಸರ್ವಿಸಿಗೆ ಹೋದ್ರೆ ಮೂರು ದಿನ ತೆಗಿತಾರೆ ಅವರು. ಅದೇ ಮೂರು ದಿನ ಇಲ್ಲಿ ಮೂರು ದಿನ ಇಲ್ಲಿ ನಮಗೆ ಬಂದು ಮನೆಗೂ ಹೋಗ್ಬೋದು. ಇಲ್ಲಿ ಗಾಡಿ ಕೆಲಸನೂ ಕ್ಲೀನ್ ಆಗುತ್ತೆ, ವಾಟರ್ ಸರ್ವಿಸ್ ಆಗುತ್ತೆ.
ಕರೆಕ್ಟ್ ಅಲ್ವಾ? ಎಲ್ಲ ಕ್ಲಿಯರ್ ಆದಾಗೆ ಆಗಿದೆ, ನಿಮಗೆ ಸಹ ಮನೆಗೆ ಹೋದಾಗೆ ಆಗ್ತದೆ.
ಹಾಂ, ಇಲ್ಲಿ ನೋಡಿ ಗಾಡಿ ಶನಿವಾರ ಬೆಳಿಗ್ಗೆ ಬಂದರೆ ಕಂಪ್ನಿ ಕೆಲಸ ಮುಗಿಸಿ ಸಂಜೆ ಕೊಂಡೋಗಿ ಕಾರ್ ಮೂಡುಬಿದಿರೆಯಲ್ಲಿ ವಾಟರ್ ಸರ್ವಿಸ್ ಬಿಟ್ಟರೆ ಎಲ್ಲ ವಾಟರ್ ವಾಶ್ ಮಾಡಿ ಚೇಸಿ ಗೀಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ.
ಓಕೆ ಓಕೆ, ಹಾಂ, ಎಲ್ಲ ಇವಾಗ ಕಂಪ್ಲೀಟ್ ಗಾಡಿ ಸರ್ವಿಸ್ ಆಗಿದೆ.
ಎಲ್ಲ ಕಂ ಹೌದು, ವಾಟರ್
ಇನ್ನು ಒಂದು ಐವತ್ತು ಸಾವಿರ ಮುಟ್ಲಿಕ್ಕಿಲ್ಲ ಗಾಡಿ.
ಇಲ್ಲ. ಈಗ ಅಂದರೆ ನಾವು ಆ್ಯಕ್ಚುಲಿ ಮೊನ್ನೆ ಬಂದು ಹೋದದ್ದು ಒಂದು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಒಂದೊಂದು ಚೂರು ಮೆಸೇಜ್ ಬರ್ತಾಯಿತ್ತು, ಅದಕ್ಕೆ ಬಂದದ್ದು.
ಹಾಂ ಹಾಂ ಅಂದರೆ ಅದು ಮೆಸೇಜ್ ಎಲ್ಲ ಬಂದರೆ ಅಲ್ಲಿ ಗೊತ್ತಾಗುತ್ತೆ, ತೋರಿಸ್ತದೆ.
ಹೌದು, ಸೇಮ್ ವಾಲ್ವೋ ಟೈಪೇ, ಬೇರೆ ಯಾವುದಿಲ್ಲ.
ಹಾಂ, ಸೇಮ್. ಹಾಂ, ಎಲ್ಲ.
ವಾಲ್ವೋ ಟೈಪೇ. ಎಲ್ಲ ವಾಲ್ವೋದಲ್ಲಿ ಏನೇ ಕೊಟ್ಟಿದ್ದಾರೆ
ಹಾಂ, ಹೇಗೆ ಸರ್ ಇದರಲ್ಲಿ ಅದು ಹೇಗೆ ಎಲ್ಲಿ ಬರುತ್ತೆ ಅದು?
ನೋಡಿ, ಡಿಸ್ಪ್ಲೇಲೆಲ್ಲ ಬರುತ್ತೆ ನೋಡಿ. ಕೀ ಆಫ್ ಮಾಡಿ ಆನ್ ಮಾಡ್ತೇನೆ ನೋಡಿ, ಬಂತಲ್ಲ, ಬರ್ತದೆ ನೋಡಿ.
ಓಕೆ,
ಸ್ಟಾರ್ಟ್ ಮಾಡಿದ ಕೂಡಲೇ ನೋಡಿ ರೆಡ್ ಮಾರ್ಕ್ ಬರುತ್ತಲ್ಲ, ಇದು ಫಿಲ್ಟ್ರ್ ಇದು.
ಹಾಂ ಓಕೆ, ಹಾಂ
ಅದೀಗ ಫಿಲ್ಟ್ರ್ ಹೊಸ ಹಾಕಿದ್ದಾರೆ, ಅದೀಗ ರನ್ನಿಂಗಲ್ಲಿ ಕ್ಲಿಯರ್ ಆಗುತ್ತೆ
ಹಾಂ
ಸರ್.
ಹಾಂ ಹಾಗೆ ಎಲ್ಲ ಅದರಲ್ಲೇ ಬರುತ್ತೆ, ನಿಮ್ಗೇನು ಇದಿಲ್ಲ.
ಹಾಂ ಹಾಂ
ಎಲ್ಲ ತೋರಿಸ್ತದೆ. ಮತ್ತೆ ನೀವು ಅದನ್ನು ನೋಡಿಕೊಂಡು ನೀವು ಸರ್ವಿಸ್ ಇಟ್ಟರೆ ಆಯ್ತು.
ಹೌದು
ಹಾಗೆ ಸೌಂಡ್ ಎಲ್ಲ ತುಂಬಾನೇ ಸ್ಮೂತ್ ಇದೆ ಅಲ್ಲ ಸರ್?
ಹೌದು ಹೌದು ಸೌಂಡೆಲ್ಲ
ನಮ್ಮ ಭಾರತ್ ಬೆಂಜ್ ಮಂಗಳೂರಿನ ತುಂಬಾ ಒಳ್ಳೆ ಕೆಲಸ ಮಾಡ್ತಾರಂತೆ. ನನಗೆ ನನ್ನ ಫ್ರೆಂಡ್ ಭಾರತ್ ಬೆಂಜ್ ಲಾರಿ ಎಲ್ಲ ಇದೆ ಅವ್ರ ಹತ್ರ, ಅವರು ಸಹ ಹೇಳ್ತಾ ಇದ್ರು ಒಳ್ಳೆ ಮೆಕ್ಯಾನಿಕ್ ಎಲ್ಲ
ಹೌದು ಹೌದು. ಸಾಧಾರಣ ಅವಳು ಮೇಂಟೆನೆನ್ಸ್ ಎಲ್ಲ ಒಳ್ಳೆ ಮಾಡಿಕೊಡ್ತಾರೆ.
ಒಳ್ಳೆ ಮಾಡಿ ಕೊಡ್ತಾರೆ ಅಂತ ಹೇಳಿದ್ರು. ಆ, ಹಾಗೆ ಸರ್, ನೀವು ಘಾಟಿ ಸೆಕ್ಷನ್ ಅಲ್ಲಿ ಹೇಗೆ ಸರ್ ಲೈಲ್ಯಾಂಡ್ಗೆ ಮತ್ತೆ ಇದಕ್ಕೆ ಕಂಪೇರ್ ಮಾಡ್ತೀರಾ?
ಎಲ್ಲ ಪಿಕಪ್ ಚೆನ್ನಾಗಿದೆ. ಅದು ಏನಂತಲ್ಲ, ಮೈಲೇಜ್ ಗಿಲೇಜ್ಗೆಲ್ಲ ಡ್ರಾಪ್ ಆಗೋದಿಲ್ಲ.
ಒಳ್ಳೆ ಪಿಕಪ್ ಇದೆ,
ಘಾಟ್ ಸೆಕ್ಷನ್ಗೆ ಸಹ ಮೈಲೇಜ್ ಎಲ್ಲ ಡ್ರಾಪ್ ಆಗೋದಿಲ್ಲ.
ಮೈಲೇಜ್ ಏನು?
ಅದು ಕರೆಕ್ಟ್ ಎವರೇಜ್ ಮಾಡ್ಕೊಂಡು ಹೋದ್ರೆ, ಇದು ಮಾಡ್ಕೊಂಡು ಹೋದರೆ ಮೇಂಟೆನೆನ್ಸ್ ಇದು ನಮ್ಮದು ನಾವು ಓಡಿಸಿದಾಗಿದೆ.
ಓ ಹಾಗೆ.
ನಾವು ಓಡಿಸಿದ ಹಾಗೆ ಇದೆ.
ಇದು ಮಾತ್ರ ರ್ಯಾಶ್ ಓಡಿಸಿದ್ರೆ, ಜಾಸ್ತಿ ರ್ಯಾಶ್ ಮಾಡಿದ್ರೆ ಸರ್ ಹೊಂಡದಲ್ಲೆಲ್ಲ ಸಸ್ಪೆನ್ಷನ್ ಕೆಲಸ ಬರುತ್ತೆ.
ಓಕೆ, ಯಾವ್ದ್ರದ್ದು? ಭಾರತ್ ಬೆಂಜ್ ಇದು.
ಭಾರತ್ ಬೆಂಜ್ ಸಸ್ಪೆನ್ಷನ್ ರೇಟ್ ಸಿಕ್ಕಾಪಟ್ಟೆ ಇದೆ.
ಓಕೆ,
ಹೊಂಡದಲ್ಲೆಲ್ಲ ಭಾಳ ಜಾಗ್ರತೆ ಮಾಡಬೇಕು. ಒಂದು ಬುಷ್ ಕಟ್ಟಾದರೆ ಸಹ ಸಿಕ್ಕಾಪಟ್ಟೆ ಇದೆ.
ಸೇಮ್ ಓಲ್ವಾ ಥರನೇ.
ಅವಲೋ ಥರ.
ಹಾಗೆ ಸರ್, ಮುಂಚೆದು ಡ್ರೈವಿಂಗಿಗೂ ಇವಾಗ ಡ್ರೈವಿಂಗಿಗೂ ಏನು ವ್ಯತ್ಯಾಸ ಇದೆ? ಯಾಕೆ ಹೇಳಿದ್ರೆ ಮುಂಚೆ Udupi to Mangaluru single road ಇತ್ತು, ನೀವು ಓಡಿಸಿದವರು.
ಮುಂಚೆ ಎಲ್ಲ ಸಿಂಗ್ ಹಾಂ
ಸರ್, ಇವಾಗ ಹೇಗೆ ಆಗುತ್ತೆ ಓಡಿಸ್ಲಿಕ್ಕೆ?
ಇವಾಗ ಪರವಾಗಿಲ್ಲ, ಆದರೆ ಡಬಲ್ ರೋಡ್ ಆಗಿ ಗಾಡಿಗಳಿಗೆ ಜಾಸ್ತಿ ಆಗಿದೆ ಅಲ್ಲ, ಟ್ರಾಫಿಕ್ ಅದೇ.
<laughs>
ಮುಂಚೆ ಅದೇ ಟೈಮಿಗೆ ಹೋಗ್ತಿತ್ತು, ಇವಾಗಲೂ ಅದೇ ಟೈಮಿಗೆ ಹೋಗ್ತದೆ.
ಕರೆಕ್ಟ್.
ಮುಂಚೆ ಕಾರ್ಕಳದಿಂದ ಬೆಂಗಳೂರು ಬಿಡ್ತಿದ್ದೇವೆ, ಅದೇ ಟೈಮಿಗೆ ಬೆಳಿಗ್ಗೆ ಐದೂವರೆ ಹೋಗ್ತಿದ್ದೇವೆ.
ಓಕೆ
ಅದೇ ಟೈಮ್ ಈಗ ಇದು ಇಲ್ಲಿಂದ ಉಡುಪಿಯಿಂದ ಬಿಟ್ಟರೆ ಸಹ ಈಗ ಉಡುಪಿಯಿಂದ ಈಗ ಒಂಬತ್ತುವರೆ ಬಿಡ್ತೇವೆ.
ಓಕೆ,
ಮುಂಚೆ ಕಾರ್ಕಳದಿಂದ ಬಿಡುವಾಗ ಎಂಟು ಮುಕ್ಕಾಲಕ್ಕೆ ಎಂಟೂವರೆಗೆ ಏನೋ ಬಿಡ್ತಿದ್ದೇವೆ, ಇಲ್ಲಿ ಈಗ ಉಡುಪಿಯಿಂದ ಒಂಬತ್ತುವರೆ ಬಿಡ್ತೇವೆ, ಒನ್ ಅವರ್ ಡಿಲೇ.
ಹ್ಮ್ ಹಾಗೆ <laughs> ಮುಂಚೆ
ಇನ್ನು ಅದೀಗ ಶಿರಾಡಿ ಘಾಟಿದ್ದು ರೋಡ್ ಚೆನ್ನಾಗಿ ಆದರೆ ಮತ್ತೆ ಸಹ ಇನ್ನು ಫಾಸ್ಟ್ ಆಗುತ್ತೆ, ಘಾಟಲ್ಲಿ ಟೈಮ್ ಎಷ್ಟಾಗುತ್ತೆ.
ಹೌದು ಸರ್, ಘಾಟಲ್ಲಿ ಟೈಮ್ ವೇಸ್ಟ್ ಆಗುತ್ತೆ ಸರ್. ಮತ್ತೆ ಫೈನಲ್ ಆಗಿ ಒಂದು ಹೊಸತಾಗಿ ಡ್ರೈವಿಂಗ್ ಫೀಲ್ಡಿಗೆ ಬರುವಂತ ಯಂಗ್ಸ್ಟರ್ಸ್ನವರಿಗೆ ಏನು ಹೇಳ್ತೀರಿ, ಒಂದು ಮೆಸೇಜ್?
ಈಗ ಹಳೆಯೊಬ್ಬರು ಆದರೆ ಅವರವರು ಇದರಲ್ಲಿ ಹೋಗ್ತಾರೆ, ಈಗ ಹೊಸೊಬ್ರು ಬರುವವರು ಅದೇ ಥರ ಹೋದರೆ ಪರವಾಗಿಲ್ಲ. ಏನಂದರೆ ರ್ಯಾಶ್ ಮಾಡದೆ, ರ್ಯಾಶ್ ಡ್ರೈವಿಂಗ್ ಮಾಡದೆ ನಾರ್ಮಲ್ ಆಗಿ ಹೋದರೆ ಪರವಾಗಿಲ್ಲ.
ಹಾಗೆ
ಎಲ್ಲಿ ಹೋಗಬೇಕು, ಎಲ್ಲಿ ನಮ್ಗೆ ಡಿಸ್ಟೆನ್ಸ್ ಇದೆ ಅದರಲ್ಲಿ ನಾವು ಇದು ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋದರೆ ಕರೆಕ್ಟ್, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಅಲ್ವಾ?
ಗಾಡಿಯಲ್ಲಿ ಸಹ ಏನಾದರೂ ಮೆಸೇಜ್ ಬಂದರೆ ಯಾವಾಗಲೇ ನೋಡ್ಕೊಂಡಿದ್ರೆ ಏನು ಪ್ರಾಬ್ಲಮ್ ಬರುತ್ತೆ.
ಹೌದು ಸರ್, ಫೈನಲ್ ಆಗಿ ನಮಗೆ Madhan Manipal YouTube ಚಾನಲ್ಗೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಿಮ್ಮ ಚಾನಲೆಲ್ಲ ಒಳ್ಳೆ ಇದು ಮಾಡ್ತಾ ಮೇಂಟೈನ್ ಮಾಡ್ತಾ ಇದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ, ಎಲ್ಲ ಹೈದರಾಬಾದಲ್ಲಿ ಸಹ ಒಳ್ಳೆ ನೋಡ್ತಾ ಇದ್ದಾರೆ ಉಡುಪಿದು ಚಾನಲ್ನವ್ರದ್ದು.
ಓ ಓಕೆ, thank you. ಹಾಗೆ
ಹಾಗಾಗಿ ಇನ್ನೂ ಸಹ ಡ್ರೈವರ್ನವ್ರ ಹತ್ರ ನೀವು ಹೇಗಿದೆ ಏನಂತ ಕೇಳಿಕೊಂಡು ನೀವು ಇದು ಮಾಡ್ಕೊಳ್ಳಿ.
ಖಂಡಿತ ಸರ್, ಯಾಕೆ ಹೇಳಿದರೆ ನಮಗೆ ತುಂಬ ಖುಷಿ, ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಊರಿನ ಬಸ್ ಅದು ಸಹ ರೇಷ್ಮಾ, ನಮ್ಮ ಪರಿಚಯದವರು ನಿಮ್ಮ ಓನರ್ ಸಹ ಯಾವಾಗಲೂ ಮಾತಾಡ್ತಾರೆ ನನಗೆ ಕಾಲ್ ಮಾಡಿಕೊಂಡು. ಇವತ್ತು ನಾವು ಬ್ಲಾಗ್ ಮಾಡಿದ್ವಿ, ಇದು ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಬ್ಲಾಗ್. ಯಾಕೆ ಹೇಳಿದರೆ ನಾನು ಪ್ಲ್ಯಾನ್ ಮಾಡಲಿಲ್ಲ, ನೀವು ಸಡನ್ ಆಗಿ ಸಿಕ್ಕಿದ್ರಿ, ಹಾಗೆ ನಿಮ್ಮ ಹತ್ರ ನಾನು ಬೈಟ್ಸ್ ತಗೊಂಡೆ. Thank you sir, thank you so much. ನೋಡ್ಬೋದು, ಪಿಲ್ಲೋ ಕೊಡ್ತಾರೆ ಒಂದು, ಹಾಗೆಯೇ ರೇಷ್ಮಾ ಟೂರಿಸ್ಟ್ ಅಂತ ಇದರಲ್ಲಿ ಲೋಗ ಇದೆ, ಎರಡು ಕಡೆ ಸಹ ಲೋಗ ಇದೆ. ಹಾಗೆಯೇ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ನೋಡ್ಬೋದು. ಸ್ಕ್ರೀನ್ ಇದೆ, ಹಾಗೆಯೇ ಬೆಡ್ಶೀಟ್ ಕೂಡ ಕೊಟ್ಟಿದ್ದಾರೆ ಪ್ಯಾಸೆಂಜರ್ನವರಿಗೆ, ಎರಡು ಎ ಸಿ ಇದೆ ಪ್ರತಿಯೊಂದು ಬರ್ತಿನಲ್ಲಿ ಸಹ. ಹಾಗೆಯೇ ಮ್ಯೂಸಿಕ್ ಸಿಸ್ಟಮ್ ಸಹ ಇದೆ ಇಲ್ಲಿ ನೋಡ್ಬೋದು. ಗಾಡಿ ಅಂತೂ ಸಕ್ಕತ್ತಾಗಿದೆ. ಈ ಗಾಡಿ ಆ್ಯಕ್ಚುಲಿ ಬ್ಯಾಂಗ್ಳೂರು ಟು ಹೈದರಾಬಾದಿಗೆ ಹೋಗುವಂತಹ ಗಾಡಿ, ಆದರೆ ನಮ್ಮ ಇವತ್ತು ಉಡುಪಿಗೆ ಬಂದಿದೆ. ಈ ಗಾಡಿಯಲ್ಲಿ ಯಾರೆಲ್ಲ ಹೋಗಲಿಲ್ಲ, ಈ ಒಂದು ಗಾಡಿಯಲ್ಲಿ ನೀವು ಜರ್ನಿ ಮಾಡಿ, ಜರ್ನಿ ಮಾಡಿ ನನಗೆ ಕಮೆಂಟ್ ಮಾಡಿ ನಾನು ಹೋಗಿದ್ದೇನಂತ.
ಹೇಗಿತ್ತು ಈ ಒಂದು ರೇಷ್ಮಾ ಬಸ್ಸಿನ ಬ್ಲಾಗ್? ನೀವೆಲ್ಲ ನೋಡಿದ್ರಲ್ಲ, ಇಷ್ಟ ಆಯ್ತಂತ ಅನ್ಕೊಳ್ತೇನೆ. ಈ ಬಸ್ಸಲ್ಲಿ ಏನೆಲ್ಲ ಇತ್ತಂತ ನಮ್ಮ ಡ್ರೈವರನ್ನ ಕಂಪ್ಲೀಟ್ ಹೇಳಿದರು. ಇನ್ನಷ್ಟು ಹೊಸ ಹೊಸ ಬಸ್ಸಿನೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ನಿಮಗೆ ಯಾವುದಾದ್ರೂ ಬಸ್ಸಿನ ಬ್ಲಾಗ್ ಬೇಕಿದ್ದರೆ ನಮಗೆ ಕಮೆಂಟ್ ಮಾಡಿ. ನಾವು ಸಾಧ್ಯವಾದರೆ ಖಂಡಿತವಾಗ್ಲೂ ಬಸ್ಸಿನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ನಮ್ಮ ಇವತ್ತು ರೇಷ್ಮಾ ಬಸ್ಸಿನ blog. Take care, bye bye.